ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರದಲ್ಲಿ ಜೋಗದ ನಾರಾಯಣಪ್ಪ ನಾಯಕ್ ಅವರ ಕುಟುಂಬದವರು ಕಾರ್ಯ ಇತರರಿಗೆ ಮಾದರಿ. ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಗಂಗಾವತಿ ಸರ್ಕಾರಿ ಶಾಲೆ ಬಡ ವಿದ್ಯಾರ್ಥಿಗಳಿಗಾಗಿ ಕಳೆದ 9 ವರ್ಷಗಳಿಂದ 5,000 ನೋಟು ಪುಸ್ತಕಗಳನ್ನು ವಿತರಿಸುತ್ತಾ ಬಂದಿರುವ ಜೋಗದ ನಾರಾಯಣಪ್ಪ ನಾಯಕ ಅವರ ಕುಟುಂಬ ಕಾರ್ಯ ಇತರರಿಗೆ ಮಾದರಿಯಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷ ಸಹ ಅವರು 5,000 ಮಕ್ಕಳ, ಅದು ಕನ್ನಡ ಶಾಲೆ ಮಕ್ಕಳಿಗೆ ಮಾತ್ರ ಅವರು ವಿತರಿಸುತ್ತಾರೆ. ಅವರಿಗಿರುವ ಶಿಕ್ಷಣ ಪ್ರೇಮ, ಶಿಕ್ಷಣಕ್ಕಾಗಿ ದುಡಿತಿರುವಂಥ ಜೋಗದ ನಾರಾಯಣಪ್ಪ ನಾಯಕ ಕುಟುಂಬದವರು ಪ್ರತಿ ವರ್ಷ 5,000 ರೂಪಾಯಿ ಅಂದಾಜು ವೆಚ್ಚ 3 ಲಕ್ಷದಿಂದ 4 ಲಕ್ಷದವರೆಗೆ ಅವರು ವರ್ಷ ಬಡ ವಿದ್ಯಾರ್ಥಿಗಳಾಗಿ ನೋಟು ಪುಸ್ತಕಗಳನ್ನು ವಿತರಿಸುತ್ತಾ ಬಂದಿರುವರು. ಜೋಗದ ನಾರಾಯಣಪ್ಪ ನಾಯಕ್ ಅವರ ಕುಟುಂಬ ಕಾರ್ಯ ಇತರರಿಗೆ ದಾನಿಗಳಿಗೆ ಮಾದರಿಯಾಗಿದೆ ಎಂದು ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿಯವರು ಹೇಳಿದರು. ಅವರು ಮಂಗಳವಾರದಂದು ಗ್ರಾಮ ದೇವತೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ಜೋಗದ ನಾರಾಯಣಪ್ಪ ನಾಯಕ್ ನಿವಾಸದಲ್ಲಿ ಇಂದು 5,000 ಪುಸ್ತಕಗಳನ್ನು ವಿತರಿಸುತ್ತಾ ಈ ಮಾತನ್ನು ಹೇಳಿದರು. ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರಿ ಶಾಲೆ ಬಡ ವಿದ್ಯಾರ್ಥಿಗಳಿಗೆ ವಿತರಿಸುತ್ತಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಅವಸಾನದ ಅಂಚಿನಲ್ಲಿರುವ ಸರ್ಕಾರಿ ಶಾಲೆ ರಕ್ಷಣೆಗೆ ಸರ್ಕಾರದ ಮುಂದಾಗಬೇಕೆಂದು, ದೇಶದ ಪ್ರಗತಿ ಶಿಕ್ಷಣ ಮೇಲೆ ಅವಲಂಬಿತವಾಗಿದ್ದು, ಉಚಿತ ಹಾಗೂ ಕಡ್ಡಾಯ ಶಿಕ್ಷಣದ ಯೋಜನೆಯನ್ನು ಅಡಿಯಲ್ಲಿ ಸರ್ಕಾರಿ ಶಾಲೆಗೆ ಶಿಕ್ಷಕರು ನೇಮಕವಾಗಬೇಕು, ವಿದ್ಯಾರ್ಥಿಗಳ ಸಂಖ್ಯೆ ಅಧಿಕವಾಗಬೇಕು. ಇದರಿಂದ ಬಡ ಮಕ್ಕಳಿಗೆ ಶಿಕ್ಷಣ ಪಡೆಯುವ ಅನುಕೂಲವಾಗುತ್ತೆ ಎಂದು ಹೇಳಿದರು. ಜೋಗದ ನಾರಾಯಣಪ್ಪ ನಾಯಕ್ ಅವರ ಕುಟುಂಬದವರು ಇದೇ ರೀತಿ ಬೇರೆ ಸಮಾಜದ ಹಿರಿಯರು ಸರ್ಕಾರಿ ಶಾಲೆಗೆ ಆಗ್ತಿರೋಂಥ ಕುಂದುಕೊರತೆಗಳ ಬಗ್ಗೆ ನಾವು ಪ್ರತಿ ಸಲ ವಿತರಿಸುತ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗೆ ಇರಕ್ಕಂಥ ಅನುಕೂಲತೆ ಅನನುಕೂಲತೆಗಳನ್ನು ಈ ಕುಟುಂಬ ಪ್ರತಿ ವರ್ಷ ಪುಸ್ತಕಗಳೈತಿ. ಪ್ರತಿಯೊಂದು ಸರ್ಕಾರಿ ಶಾಲೆ ಅಂದರೆ ಜೋಗದ ನಾರಾಯಣಪ್ಪ ನಾಯಕ ಅವರು ಪುಸ್ತಕಗಳನ್ನು ವಿತರಿಸುತ್ತಾ ಬಂದಿದ್ದಾರೆ. ಅದೇ ಸಂದರ್ಭದಲ್ಲಿ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ಕೊಪ್ಪಳ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಮಾತನಾಡಿ, ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ಜೋಗದ ಕುಟುಂಬದವರು ಸಹಕಾರದಲ್ಲಿ ಶಿಕ್ಷಣ ಬಗ್ಗೆ ಇರುವ ಅಭಿಮಾನ ಮುಕ್ತಕಂಠದಿಂದ ಹೇಳಿದರು. ಕಲ್ಮಠ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ವೇದಿಕೆಯಲ್ಲಿ ನಗರಸಭೆ ಅಧ್ಯಕ್ಷೆಯಾದ ಹೀರಾಬಾಯಿ, ನಾಯಕ ಸಮಾಜದ ಅಧ್ಯಕ್ಷರಾದ ವೀರಭದ್ರಪ್ಪ ನಾಯಕ್, ಕೃಷ್ಣಪ್ಪ ನಾಯಕ್, ಬಸಪ್ಪ ನಾಯಕ್, ಹನುಮಂತಪ್ಪ ನಾಯಕ್, ದೈಹಿಕ ಶಿಕ್ಷಣಾಧಿಕಾರಿ ಸರಸ್ವತಿ, ಸುರೇಶ್ ಸಿಂಗನಾಳ್, ಪಂಪಪತಿ ದಳಪತಿ, ದುರ್ಗಪ್ಪ, ಮಲ್ಲೇಶಪ್ಪ ಹೊಸ್ಮನಿ ಇತರರು ಉಪಸ್ಥಿತರಿದ್ದರು. ಜೋಗದ ನಾರಾಯಣಪ್ಪ ನಾಯಕ್ ಸ್ವಾಗತಿಸಿದರು. ವೇದಿಕೆಯಲ್ಲಿ ಗಣ್ಯರು ನೋಟು ಪುಸ್ತಕ ಬಿಡುಗಡೆಗೊಳಿಸಿದರು.
ಕೊಟ್ರ ಆ ಮಕ್ಕಳ ಭವಿಷ್ಯವನ್ನು ಕಟ್ಟಿಕೊಟ್ಟಂಗತ್ತ, ಅವ್ರ ಮನೆತನ ಉದ್ಧಾರ ಆಗುತ್ತ, ರಾಜ್ಯ ಉದ್ಧಾರ ಆಗುತ್ತ, ದೇಶಕ್ಕೆ ಒಂದು ಶಕ್ತಿ ಕೊಟ್ಟಂಗತ್ತ. ಅಂತ ಕೆಲಸ ಅವ್ರ ಕುಟುಂಬದವ್ರು ಮಾಡ್ತದ. ಅವ್ರ ಕುಟುಂಬಕ್ಕೆ ಯಾವತ್ತೂ ಕೂಡ ಭಗವಂತ ಇನ್ನು ಹೆಚ್ಚು ಹೆಚ್ಚು ಇಂಥ ಕೆಲಸ ಮಾಡಂತ ಶಕ್ತಿಯನ್ನ ಕೊಡ್ಲಿ, ದಾನ ಧರ್ಮ ಮಾಡಂತ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನನಗೂ ಕೂಡ ಮಾತನ್ನು ಹೇಳ್ತಾರೆ. ನಾವು ಗಳಿಸ್ಬೇಕು, ನಮ್ಮ ಸಂಸಾರ ಚೆನ್ನಾಗಿರ್ಬೇಕು, ನೆಮ್ಮದಿ ಬದುಕಿರ್ಬೇಕು. ಅದ್ರ ಜೊತೆಯಲ್ಲಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ನಮ್ಮ ಸಮಾಜವನ್ನು ಕೂಡ ನಾವು ನೆಮ್ಮದಿಯಿಂದ ಬದುಕಲಿಕ್ಕೆ ಏನ್ ಬೇಕು ಎಲ್ಲ ಸಹಾಯವನ್ನು ಮಾಡಬೇಕು, ದಾನವನ್ನು ಮಾಡಬೇಕು. ಆ ದಾನದಲ್ಲಿರ್ತಕ್ಕಂಥ ಸುಖವನ್ನು ದಾನ ಮಾಡಿ ಅನುಭವಿಸ್ಬೇಕಂತ. ಅದು ಯಾವ ಹೇಳೋ ಕೇಳೋದ್ರಿಂದ ಬರಲ್ಲ. ಇವತ್ತು ನಾನು ನಾಣಪ್ಪನವ್ರ ಕುಟುಂಬದವ್ರು ಎಷ್ಟು ಖುಷಿ ಸಂತೋಷದಿಂದ ಮಾಡ್ತಾರಂದ್ರೆ ಅವ್ರಿಗೊಂದು ಖುಷಿ. ಅದು ವಿಶೇಷವಾಗಿ ನಮ್ಮ ನಾರಾಯಣಪ್ಪನವ್ರು ಬಹಳ ಖುಷಿ ಆಕತ್. ಯಾವ ಕಾರ್ಯಕ್ರಮಕ್ಕೆ ಬಂದ್ರು, ದುರ್ಗಮ್ಮ ಗುಡಿ ಬಂದ್ರು ಸೇವೆ ಮಾಡ್ತಿರ್ತಾರೆ, ವಾಲ್ಮೀಕಿ ದೇವಸ್ಥಾನ ಕಟ್ಟಬೇಕಂದ್ರೂ ಸೇವೆ ಮಾಡ್ತಿರ್ತಾರೆ. ಅದ್ರ ಜೊತೆಯಲ್ಲಿ ಬರೀ ಸೇವೆ ಅಷ್ಟೇ ಅಲ್ಲ, ಆರ್ಥಿಕವಾಗಿ ಕೂಡ ತಮ್ಮ ದುಡಿದಿರ್ತಕ್ಕಂಥ ಆರ್ಥಿಕತೆಯಲ್ಲಿ ಕೂಡ ಸಾಮಾಜಿಕ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವ್ರ ಸಾಮಾಜಿಕ ಕಳಕಳಿ, ಇವತ್ತು ಅವ್ರ ಸಾಮಾಜಿಕ ಕಳಕಳಿ ಇವತ್ತು ಯುವ ಮಿತ್ರರು ಕೂಡ ಮಾದರಿ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟೊಂದು ಸಾಮಾಜಿಕ ಕಳಕಳಿ ಇದಿರ್ಬೇಕು.
ಸಮಾಜದಲ್ಲಿ ಹುಟ್ಟಿದ ಮೇಲೆ ಸಮಾಜ ಋಣ ತೀರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕು. ಋಣ ತೀರ್ತಕ್ಕಂಥ ಕೆಲಸ ನಾವೇ ದೊಡ್ಡ ದೊಡ್ಡ ಕೆಲಸನೇ ಮಾಡ್ಬೇಕಂತಿಲ್ಲ. ನಮಗ ಶಕ್ತಿ ಎಷ್ಟು ಸಾಧ್ಯ ಆಕತಿ, ನಾವು ಎಷ್ಟು ಗಳಿಸ್ತೀವಿ ಅಷ್ಟನ್ನು ನಾವು ಪ್ರಾಮಾಣಿಕವಾಗಿ ಮಾಡಂತ ಕೆಲಸವನ್ನು ಮಾಡಿದ್ರೆ ಸಾಕು, ಸಮಾಜ ಕೂಡ ತ್ವರಿತವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ.
ಅದರಲ್ಲಿ ಮುಖ್ಯವಾಗಿ ಬಡ ಮಕ್ಕಳಿಗೆ, ವಿಶೇಷವಾಗಿ ಏನಂದ್ರೆ ಬಡ ಮಕ್ಕಳಿಗೆ ಕಲಿಯುವುದು ಬಹಳ ಕಷ್ಟ. ತಾವು ಹೆಚ್ಚಿನ ಅಂಕಗಳನ್ನು ಪಡೆದರೂ ಸಹಿತ ಮುಂದಿನ ದಿನಗಳಲ್ಲಿ ಓದುವಂತ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಸುಮಾರು 9 ವರ್ಷಗಳ ಕಾಲದಿಂದಲೂ ಸಹಿತ ನಾರಾಯಣಪ್ಪ ನಾಯಕ್ ಸಹೋದರರು ಏನು ವಿಶೇಷವಾಗಿ ಎಲ್ಲ ಮಕ್ಕಳಿಗೂ ಸರ್ಕಾರಿ ಶಾಲೆಗಳಿಗೆ ಪುಸ್ತಕಗಳನ್ನು ಕೊಡೋದ್ರ ಮುಖಾಂತರ ಈ ಒಂದು ಪುಣ್ಯ ಕಾರ್ಯ, ಪವಿತ್ರ ಕಾರ್ಯವನ್ನು ಮಾಡಿಕೊಡುವಂತದ್ದು ಕಾರ್ಯ ಪ್ರತಿಯೊಂದು ಗಂಗಾವತಿಯಲ್ಲಿ ನಡೀತಾ ಇದೆ. ಯಾಕೆಂದ್ರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕನಿಷ್ಠ ಮನೆಯಲ್ಲಿ ಒಂದು ಡಿಗ್ರಿ ಪಡೆದಂತ ಒಬ್ಬ ಮಗು ಇರಬೇಕು, ಅಥವಾ ಕನಿಷ್ಠ ಡಿಪ್ಲೊಮಾ ಓದಿದಂತ ಮಕ್ಕಳಿದ್ದರೆ ಆ ಕುಟುಂಬ, ಆ ಸಮಾಜ ಹೆಚ್ಚಿನ ರೀತಿಯಲ್ಲಿ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಸಹಿತ ನಾವೆಲ್ಲರೂ ನೆನಪಿಸಿಕೊಳ್ಬೇಕಾಗ್ತದೆ. ಆ ದಿಶೆಯಲ್ಲಿ ನಮ್ಮ ನಾರಾಯಣಪ್ಪ ನಾಯಕ್ ಸಹೋದರರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ನೋಡ್ರಿ ನೀವು, ಪ್ರತಿ 9 ವರ್ಷಗಳಿಂದ ಅದು ಸರ್ಕಾರಿ ಶಾಲೆಗಳಿಗೆ ಪುಸ್ತಕವನ್ನು ಕೊಡುವಂತಹ ಪವಿತ್ರ ಕಾರ್ಯವನ್ನು ಮಾಡೋದ್ರ ಜೊತೆಗೆ ಮಕ್ಕಳ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಸಹಕಾರವನ್ನು, ಸಹಾಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ.
ಕಾಲ ಇವತ್ತೇ ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಜೋಗದ ನಾಣಪ್ಪನವರು ಅವ್ರ ಕುಟುಂಬದಿಂದ ಇವತ್ತೇನಪ್ಪ ಅಂದ್ರೆ ಎಲ್ಲ ಬಡ ಮಕ್ಕಳಿಗೆ ಏನಪ್ಪ ಅಂತಾರೆ ಈ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ನಿರಂತರವಾಗಿ ಸಾಗ್ತಾ ಇದೆ. ಇವತ್ತು ಮನುಷ್ಯ ಎಷ್ಟೇ ಏನಪ್ಪ ಅಂತಂದ್ರೆ ಸಂಪಾದನೆ ಮಾಡಿದರೂ ಕೂಡ ಕಿಂಚಿತ್ತಾದರೂ ಏನಪ್ಪ ಅಂದ್ರೆ ಸಮಾಜ ಸೇವೆಗಾಗಿ ಮೀಸಲಿಡಬೇಕು ಅಂತಕ್ಕಂಥ ಆ ಭಗವಂತನ ಇಚ್ಛೆ ಏನಿದೆ ಆ ನಿಟ್ಟಿನಲ್ಲಿ ಆ ಕುಟುಂಬ ಸಾಗ್ತಾ ಇದೆ. ಹಾಗಾಗಿ ಅವರೆಲ್ಲ ಕಾರ್ಯ ಕೂಡ ಅತ್ಯಂತ ಶ್ಲಾಘನೀಯ ಆಗಿರ್ತಕ್ಕಂಥ ಕಾರ್ಯಕ್ರಮ. ಆ ಭಗವಂತ ವಾಲ್ಮೀಕಿ ಇನ್ನೂ ಹೆಚ್ಚು ಹೆಚ್ಚು ಏನಪ್ಪ ಅಂದ್ರೆ ಇಂತಹ ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅದ್ರ ಜೊತೆಗೆ ಎಷ್ಟೋ ಜನ ಮಕ್ಕಳು ಇವತ್ತೇನಪ್ಪ ಅಂದ್ರೆ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ವಿ. ಮೊನ್ನೆ ತಾನೇ ಏನಪ್ಪ ಅಂದ್ರೆ ನಮ್ಮದೇ ಸಮುದಾಯದ ಒಬ್ಬ ಮಗು ಏನಪ್ಪ ಅಂತಂದ್ರೆ ಇವತ್ತು ಮೆಡಿಕಲ್ ಏನಪ್ಪ ಅಂತಂದ್ರೆ ಸೀಟ್ ಸಿಕ್ಕಿದೆ, ಅವ್ರಿಗೆ ಏನಪ್ಪ ಅಂದ್ರೆ ಅಡ್ಮಿಷನ್ ಏನಪ್ಪ ಮಾಡಿಸೋದಕ್ಕೆ ದುಡ್ಡಿಲ್ಲ. ಇಂಥವ್ರೆಲ್ಲ ಸಮಾಜದ ಮುಖಂಡರಿದ್ದೀರಿ, ನೀವು ಗಮನಿಸಿ ಅಂತ ಮಕ್ಕಳಿಗೆ ಏನಪ್ಪ ಅಂತಾರೆ ಫೀಸ್ಗೆ ಕೂಡ ನಾವೆಲ್ಲರೂ ಕೂಡ ಸಹಾಯ ಮಾಡಬೇಕಾಗುತ್ತೆ. ಕೇವಲ ನಾಣಪ್ಪಣ್ಣವರಿಗೆ ಈ ಮಾತನ್ನ ಹೇಳ್ತಾ ಇಲ್ಲ ನಾನು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾವು ಏನಪ್ಪಾ ಅಂತ ನಮ್ಮ ಆತ್ಮ ತೃಪ್ತಿಗೋಸ್ಕರ ನಾವೇನ್ ದುಡ್ದದ್ದನ್ನ ನಾವು ಹಿಂದೆ ತೆಗೆದುಕೊಂಡು ಹೋಗೋದಿಲ್ಲ. ನಾವು ಹೋಗೋ ಕಾಲಕ್ಕ ನಾವು ಮಾಡಿರ್ತಕ್ಕಂಥ ಸೇವೆಗಳು ಮಾತ್ರ ಅವು ನಿರಂತರವಾಗಿ ನಮಗೆ ನೆಮ್ಮದಿಗೆ ಕೊಡೋಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕು.
ಪೀಳಿಗೆಗಳು ಹೆಚ್ಚಾದಂತೆ ನಾವು ಬಡ ಶಾಲೆಗಳಿಗೆ ಬಡ ಮಕ್ಕಳು ಎಲ್ಲಿರ್ತಾರ ಅಲ್ಲಿ ನಾವು ಬುಕ್ಗಳನ್ನ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ. ಬಹಳಷ್ಟು ಲಾಸ್ಟ್ ಟೈಮ್ ನಾವು ಎಡೆಹಳ್ಳಿ, ಹಳೆಕುಂಟ ಆ ಭಾಗದಾಗ ಮತ್ತು ಮಲ್ಲಾಪುರ, ರಾಂಪುರ, ಸೋನಿಯಾ ನಗರ ಅಲ್ಲಿ ಎಲ್ಲ ನಾವು ಬುಕ್ಗಳನ್ನ ಕಳಿಸ್ತಾ ಇದ್ವಿ. ಯಾಕಂದ್ರೆ ಪುಸ್ತಕ ಗೌರ್ಮೆಂಟ್ ಕೊಡ್ತಾರ, ಕಾಪಿ ಕೊಡಲ್ಲ. ಹಂಗಾಗಿ ನಾವು ಕಾಪಿಗಳನ್ನ ಪ್ರಿಂಟ್ ಮಾಡಿಸಿ ಸುಮಾರು ಕನಿಷ್ಠ ಒಂದು 2.5 ಪುಸ್ತಕಗಳನ್ನು ವಿತರಣೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಹಾಕೊಂಡು ಹೋದ್ವಿ. ಅದರ ಜೊತೆಯಲ್ಲಿ ನಮ್ಮೆಲ್ಲ ಹಿರಿಯರು ಸಹಿತ ನಮ್ಮ ಒಂದು ಕಾರ್ಯಕ್ರಮಗಳಿಗೆ ಹೋದವರು ಯಾವಾಗಲೂ ಸಹಕಾರ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹಿತ ಮಾನ್ಯ ಸರ್ಕಾರ ಇರೋದ್ರಿಂದ MP ಅವರಿಗೆ ಒಂದು ವಿನಂತಿ, ಈಗ ಪುಸ್ತಕ ಮಾಡುವಂತ ಅದೇ ಇಲಾಖೆ ನಮ್ಮ ಶಿಕ್ಷಣ ಇಲಾಖೆಗೆ ಕಾಪಿ ಕೊಡುವ ವ್ಯವಸ್ಥೆ ಆಗುತ್ತೆ. ಕಾಪಿ ಕೊಡ್ಲಾರ್ದೆ ಎಷ್ಟೋ ಮಂದಿ ಶಾಲೆಯನ್ನು ಬಿಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಬಡಬಡ ಜನರಲ್ಲಿ ಇದ್ದಾರೆ. ಅವರಿಗೆ ನಾವೇನ್ ಕಾಪಿ ಕೊಡಿಸ್ತೀವಿ, ಪುಸ್ತಕ ಕೊಡ್ತೀವಿ, ಅದ್ರ ಜೊತೆಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಕಾಪಿ ಸಹಿತ ಕೊಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಬಂದಿರೋದಕ್ಕೆ ನಾವು ಜೋಗದ ಫ್ಯಾಮಿಲಿಯಿಂದ ತಮಗೆ ಅಭಿನಂದನೆಯನ್ನು ಸಲ್ಲಿಸಿ.
ಅವ್ರಿಗೆ ಇನ್ನೂ ಇದೇ ತರ ಜೋಗದ ನಾರಾಯಣಪ್ಪನವರು ದೇವರ ಆಶೀರ್ವಾದದಿಂದ ಇನ್ನೂ ಇದೇ ತರ ಹೆಚ್ಚಾಗಿ ಅವರಿಗೆ ದಾನವನ್ನು ಮಾಡುವಷ್ಟು ಶಕ್ತಿ ಕೊಡಲಿ, ಅವ್ರ ಕುಟುಂಬಕ್ಕೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಇಲ್ಲಿಂದ ಬಂದವು ರೂಮ್ನೊಳಗ ಹಂಗ ಪ್ಯಾಕ್ ಕೊಡ್ಲಾರ್ದ ಅನೇಕ ಸಾಮಾನುಗಳು, ಕಂಪ್ಯೂಟರ್ಗಳು, ಡೆಸ್ಕ್ಗಳು ಹಂಗ ಬಿದ್ದವು. ಅವ್ನು ಉಪಯೋಗ ಮಾಡಿಲ್ಲ. ಅವ್ನು ಮತ್ತೆ ಮಾಡ್ಯಾರ, ರೀಟೆಂಡರ್ ಕರೆದು ಅವ್ನು ಮಾರಕತ್ತ. ಇಷ್ಟೆಲ್ಲ ಕೆಟ್ಟ ವ್ಯವಸ್ಥೆ ಶಿಕ್ಷಣದೊಳಗ. ಇದನ್ನ ಬಹುಶಃ ರಾಜಕಾರಣಿಗಳಾಗಿರ್ತಕ್ಕಂಥವ್ರು ತಾವು ಲಕ್ಷ್ಯ ಕೊಟ್ಟಂತಂದ್ರೆ, ಮೊದಲ ಒಳ್ಳೆ ಶಿಕ್ಷಣ ಇತ್ತು ಅಂತಂದ್ರೆ ದೇಶ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯದ. ಒಳ್ಳೆಯ ಒಂದು ಅವರಿಗೆ ಮಾರ್ಗದರ್ಶನ, ಒಳ್ಳೆಯ ಶಿಕ್ಷಣ, ಒಳ್ಳೆಯ ವಿದ್ಯೆ ಬುದ್ಧಿ ಕಲಿಸ್ತಕ್ಕಂಥ ವ್ಯವಸ್ಥೆ ಇತ್ತಂತಂದ್ರ ದೇಶ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯದ. ಅಂತ ವ್ಯವಸ್ಥೆ ಒಳಗ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ತಿಳ್ಕೊಂಡು ಬಹಳ ವರ್ಷದಿಂದ ನೋಟ್ಬುಕ್ ವಿತರಣೆ ಮಾಡ್ಕೊಂತ ಮಾಡ್ಕೊಂತ ಬಡವರಿಗಾಗಿ ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ತನ್ನ ಶಕ್ತಿಯನ್ನ ಈ ನೋಟ್ಬುಕ್ ಮೂಲಕವಾಗಿ ಅಲ್ಪ ಸೇವೆಯನ್ನು ಮಾಡ್ತಾ ಇದ್ದಾನೆ. ಬಹುಶಃ ಇವೆಲ್ಲ ಕಾರ್ಯಕ್ರಮ ಅಲ್ಲಿ ಇಲ್ಲಿ ನಡೀತಿತ್ತು. ಇಲ್ಲಿ ಬೇಡರಗೋಡಿ ಅಂತ ಶಾಲೆ ಅದ, ತಾವೆಲ್ಲ ನೋಡಿರ್ಬೋದು. ಬಹಳ ಹಳೆ ಶಾಲೆ, ನಮ್ಮ ಗಂಗಾವತಿಗೆ ಬಹಳ ಹಳೆ ಶಾಲೆ. ಇವತ್ತು ನನಗೇನು ಅನಿಸ್ತಾ ಇದೆ, ದುರ್ದೈವಶಾತ್ ವಿದ್ಯಾರ್ಥಿಗಳೆಲ್ಲ ಮುಚ್ಚುವಂತ ಸ್ಥಿತಿ ಒಳಗಿದೆ. ಅದು ಕಿಲ್ಲಾ ಶಾಲೆ ಮುಚ್ಚೈತೆ ಅಂತ ಕೇಳಿದೆ, ಹೌದಲ್ಲ ಸರ್? ಅಲ್ಲ ಸರ್, ಇದು ಕಿಲ್ಲಾ ಶಾಲೆ ಒಳಗ ಶಿಕ್ಷಕರಿಲ್ಲ, ವಿದ್ಯಾರ್ಥಿಗಳಿಲ್ಲ, ಮುಚ್ಚಿದೆ ಅಂತ ತಿಳ್ಕೊಂಡ್ರೆ ಇಂಗ್ಲೀಷ್ ಕಲಿಸ್ಬೇಕು ಅಂತ ತಿಳ್ಕೊಂಡು ಹೊರಟಿದ್ದಾರೆ ಇವತ್ತು ನಮ್ಮ ಶಿಕ್ಷಣ ಸಚಿವರು. ಅವ್ರು ಓದಕ್ಕೂ ಬರಂಗಿಲ್ಲ, ಬರೆಯಕ್ಕೂ ಬರಂಗಿಲ್ಲ. ಇದ್ದಿದ್ದು ಹೇಳ್ಬೇಕಂತ. ನಾನೇ ಒಮ್ಮೆ ಸ್ವತಃ ಭೇಟಿಯಾಗ ಹೋದಾಗ ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದೆ, ಗುರುಗಳೇ ಇನ್ನು ಮೇಲೆ ಕನ್ನಡ ಶಾಲೆಗಳು ಇರುವುದಿಲ್ಲ, ಎಲ್ಲ ಇಂಗ್ಲೀಷ್ ಶಾಲೆಗಳೇ ಪ್ರಾರಂಭ ಹೋಗ್ತವೆ, ಎಲ್ಲ ಕನ್ನಡ ಶಾಲೆ ಮುಚ್ಚಿಸ್ತೀನಿ ಅಂತಂದ. ಇದರ ಅರ್ಥ ಏನು ಅಂತಂದ್ರೆ, ನಾವು ಕನ್ನಡಿಗರು, ಕನ್ನಡ ಭಾಷೆ ಉಳ್ಳವರು, ಕನ್ನಡದಲ್ಲೇ ಮಾತನಾಡ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಬೇರೆ ಭಾಷೆ ತಂತ್ರ ಅಂತಂದ್ರೆ ನಮ್ಮ ಮಕ್ಕಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೆ ಚಾಣಕ್ಯ ಒಂದು ಮಾತು, ಒಂದೆರಡು ನಿಮಿಷ ಲೇಟ್ ಆದ್ರೆ ಅಡ್ಡಿಲ್ಲ, ತಾವು ಚಾಣಕ್ಯ ಒಂದು ಮಾತು ಹೇಳ್ತಾ ಇದ್ದಾನೆ, ಒಂದು ದೇಶವನ್ನು ನಾಶ ಮಾಡಬೇಕಾದ್ರೆ ಒಂದು ದೇಶವನ್ನು ಹಾಳು ಮಾಡಬೇಕಾದ್ರೆ ಯಾವ ಯುದ್ಧ ಬೇಡ, ಬಾಂಬ್ ಬೇಡ, ಅಣುಬಾಂಬ್ ಬೇಡ, ಯಾವ ರ್ಯಾಕೆಟ್ ಬೇಡ, ಏನೂ ಬೇಡ. ಅಲ್ಲಿ ಶಿಕ್ಷಣವನ್ನ ಕುಂಠಿತ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ಆ ದೇಶ ನಾಶವಾಗುತ್ತಂತ ಚಾಣಕ್ಯ ಹೇಳ್ತಾ ಇದ್ದಾನೆ. ಬಹುಶಃ ಆ ಚಾಣಕ್ಯ ತತ್ವವನ್ನ ಅವರು ಅರ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ನನಗೆ ಇವತ್ತು ಏನು ಅನಿಸ್ತಾ ಇದೆ, ಯಾವ ಶಾಲೆಗೆ ಹೋದ್ರೂ ಮಾಸ್ತರ್ ಇಲ್ಲ, ಅತಿಥಿ ಶಿಕ್ಷಕರು ಅವ್ರ ಜವಾಬ್ದಾರಿಯಿಂದ ಪಾಠ ಮಾಡೋಕ್ಕಾಗತ್ತಾ? ಅವ್ರ ಜವಾಬ್ದಾರಿಯಿಂದ ಮಕ್ಕಳನ್ನ ಪೋಷಣೆ ಮಾಡೋಕ್ಕಾಗತ್ತಾ? ಆಗುದಿಲ್ಲ. ಯಾರು ಪರ್ಮನೆಂಟ್ ಶಿಕ್ಷಕರು ಇರ್ತಾ ಇದ್ದಾರೆ, ಯಾರು ಅಲ್ಲಿ ಜವಾಬ್ದಾರಿಯುತವಾಗಿರ್ತಕ್ಕಂಥ ಶಿಕ್ಷಕರು ಇರ್ತಾ ಇದ್ದಾರೆ, ಅವರ ಮೇಲೆ ಹೊರಿವರಿಸಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಕಂಪ್ಲೇಂಟ್ಗಳು ಬಂದಿದ್ದಾವೆ. ನಾವು ಕೂಡ SP ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ಅವ್ರು ಸತತವಾಗಿ ಒಂದು ಟೀಮ್ ಮಾಡಿಬಿಟ್ಟು ಅದು ಎಲ್ಲ ಯಾರ್ಯಾರು ಎಲ್ಲಿದ್ದ ಬರುತ್ತೆ ಅನ್ನೋದು ಕೂಡ ಅವ್ರು ಟ್ರ್ಯಾಕ್ ಮಾಡ್ತಿದಾರ, ಸೀರಿಯಸ್ ಆಗಿ ಆಕ್ಷನ್ ತಗೊಂತಿದಾರ, ಅದ್ರ ಬಗ್ಗೆ ಕ್ರಮ ವಹಿಸ್ತಿದಾರ. ನಾವು ಕೂಡ ಒತ್ತಡ ಹಾಕ್ತಿವಿ. ಒಂದು ಕೂಡ ಗಾಂಜಾ ಕೇಸ್ ಆಗಲಿ ಇಂಥವು ಯಾವ ಕೂಡ ಅನೈತಿಕ ಚಟುವಟಿಕೆಗಳು ನಡಿಬಾರ್ದು, ಅದನ್ನ ಕ್ರಮ ವಹಿಸ್ಲಿಕ್ಕೆ ಕೇಳ್ತೀವಿ, ಕ್ರಮ ತಗೊಳ್ತೀವಿ.